airtel ಬಳಕೆದಾರರಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದೆ. airtel ಹೊಸ ಪ್ಲಾನ್ಸ್ಗಳನ್ನು ಘೋಷಣೆ ಮಾಡಿದೆ. ಈ ಮೂಲಕ ಬಳಕೆದಾರರಿಗೆ ವಿಶೇಷ ಸೌಲಭ್ಯ ಕೊಡಲಿದೆ. ಸದ್ಯ airtel ಅಂತಾರಾಷ್ಟ್ರೀಯ ರೋಮಿಂಗ್ ಪ್ಯಾಕ್ ಬಿಡುಗಡೆ ಮಾಡಿದೆ. ಪ್ಯಾಕ್ನ ಶುಲ್ಕ ಎಷ್ಟು ಅಂತ ಹೇಳ್ತೀವಿ ಈ ಸ್ಟೋರಿಯಲ್ಲಿ.
ಏರ್ಟೆಲ್ನಿಂದ ಅಂತಾರಾಷ್ಟ್ರೀಯ ರೋಮಿಂಗ್ ಪ್ಯಾಕ್ ಲಭ್ಯ. airtel ಆಗಾಗ್ಗೆ ಹೊಸ ಹೊಸ ಪ್ಲಾನ್ಗಳ ಮೂಲಕ ಸದ್ದು ಮಾಡ್ತಾ ಇರತ್ತೆ. ಅದರಂತೆ ಈಗ ವಿಶೇಷ ಪ್ಲಾನ್ಗಳನ್ನು ಘೋಷಣೆ ಮಾಡಿದ್ದು, ಈ ಮೂಲಕ ಬಳಕೆದಾರರಿಗೆ ವಿಶೇಷ ಸೌಲಭ್ಯ ಕಲ್ಪಿಸಿಕೊಡಲಿದೆ. ದೇಶದ ಪ್ರಮುಖ ದೂರಸಂಪರ್ಕ ಸೇವಾ ಸಂಸ್ಥೆಯಾದ ಭಾರತಿ airtel ವಿದೇಶಕ್ಕೆ ಪ್ರಯಾಣಿಸುವ ತನ್ನ ಗ್ರಾಹಕರಿಗೆ ಅನುಕೂಲ ಕಲ್ಪಿಸುವುದಕ್ಕೆ ಅಂತಾರಾಷ್ಟ್ರೀಯ ರೋಮಿಂಗ್ ಪ್ಯಾಕ್ ಅನ್ನು ಬಿಡುಗಡೆಗೊಳಿಸಿದೆ. 184 ದೇಶಗಳಲ್ಲಿ ಬಳಸಬಹುದು. 195 ರೂಪಾಯಿಗಳಿಂದ 2998 ರೂಪಾಯಿಗಳವರೆಗಿನ ಪ್ಯಾಕ್ಗಳು ವಿಭಿನ್ನ ಪ್ರಯಾಣಿಕರ ಅಗತ್ಯಗಳಿಗೆ ಸರಿಹೊಂದುವಂತೆ ವಿವಿಧ ಆಯ್ಕೆಗಳನ್ನು ನೀಡುತ್ತವೆ. airtel thanks app ಮೂಲಕ ಬಳಕೆದಾರರು ಈ ಪ್ಲಾನ್ಗಳಿಗೆ ಸುಲಭವಾಗಿ ಚಂದಾದಾರರಾಗಬಹುದು. ಹಾಗೆಯೇ ಈ ಪ್ಲಾನ್ಗಳು 184 ವಿವಿಧ ದೇಶಗಳಲ್ಲಿ ಅನ್ವಯಿಸುತ್ತವೆ. ಗ್ರಾಹಕರು ವಿದೇಶದಲ್ಲಿ ಕಾಲಿಟ್ಟ ಕೂಡಲೇ ಸೇವೆಗಳನ್ನು ಸ್ವಯಂಚಾಲಿತವಾಗಿ ಸಕ್ರಿಯಗೊಳಿಸಬಹುದಾಗಿದ್ದು, ಅನಿಯಮಿತ ಡೇಟಾ, ಫೋನ್ ಕರೆಯ ಲಾಭ ಪಡೆಯಬಹುದಾಗಿದೆ. ಅಲ್ಲದೆ 24x7 ಗ್ರಾಹಕ ಸಹಾಯವಾಣಿ ಸೇವೆಗಳ ಜೊತೆಗೆ ವಿಮಾನದ ಒಳಗೆ ಸಂಪರ್ಕವನ್ನ ಪಡೆಯಬಹುದಾಗಿದೆ ಎಂದು ಕಂಪನಿ ತಿಳಿಸಿದೆ. ತಮ್ಮ ಪ್ರಯಾಣದ ಅವಧಿಯನ್ನ ಆಯ್ಕೆ ಮಾಡಿಕೊಳ್ಳುವ ಮೂಲಕ ಒಂದೇ ಪ್ಯಾಕ್ನೊಂದಿಗೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಸಂಪರ್ಕವನ್ನ ಪಡೆಯಬಹುದಾಗಿದೆ ಅಂತ ತಿಳಿಸಿದೆ. ಅಗ್ಗದ ದರದಲ್ಲಿ ರೋಮಿಂಗ್ ಸೇವೆ. ಗ್ರಾಹಕರ ಸಮಸ್ಯೆ ನಿವಾರಿಸುವುದು ಮತ್ತು ಅತ್ಯುತ್ತಮ ಸೌಲಭ್ಯ ಒದಗಿಸುವುದು ಕಂಪನಿಯ ಮುಖ್ಯ ಗುರಿ. ಜಗತ್ತಿನ ಯಾವುದೇ ಮೂಲೆಗೆ ಪ್ರಯಾಣಿಸಲು ಬಯಸುವ ತಮ್ಮ ಗ್ರಾಹಕರಿಗಾಗಿ ಸಾಟಿಯಿಲ್ಲದ ರೋಮಿಂಗ್ ಸೇವೆಯನ್ನ ಅಗ್ಗದ ದರದಲ್ಲಿ ನೀಡಲಾಗ್ತಾ ಇದೆ ಎಂದು ಕಂಪನಿಯ ಗ್ರಾಹಕ ಮತ್ತು ಮಾರ್ಕೆಟಿಂಗ್ ನಿರ್ದೇಶಕ ಅಮಿತ್ ತ್ರಿಪಾಠಿ ತಿಳಿಸಿದ್ದಾರೆ. ಅಂತಾರಾಷ್ಟ್ರೀಯ ರೋಮಿಂಗ್ ಪ್ಯಾಕ್ಗಳನ್ನು ಆರಂಭಿಸ್ತಾ ಇರುವುದಕ್ಕೆ ನಮಗೆ ಸಂತೋಷವಾಗ್ತಾ ಇದೆ. ಈ ಪ್ಯಾಕ್ಗಳು ವಿವಿಧ ದೇಶಗಳಲ್ಲಿ ಸಿಗುವ ದೇಶೀಯ ಸಿಮ್ಗಳಿಗೆ ಹೋಲಿಸಿದ್ರೆ ಕೈಗೆಟುಕುವ ಬೆಲೆಯಲ್ಲಿ ದೊರೆಯುತ್ತೆ. ಹೆಚ್ಚಿನ ಲಾಭದೊಂದಿಗೆ ಅತ್ಯುತ್ತಮ ಮೌಲ್ಯವನ್ನು ಒದಗಿಸ್ತವೆ ಅಂತ ಹೇಳಿದ್ದಾರೆ. airtel thanks app ಮೂಲಕ ಬಳಕೆದಾರರು ಈ ಡೇಟಾ ಪ್ಲಾನ್ಗಳಿಗೆ ಸುಲಭವಾಗಿ ಚಂದಾದಾರರಾಗಬಹುದು. ಒಮ್ಮೆ ರೀಚಾರ್ಜ್ ಮಾಡಿದ ನಂತರ ಬಳಕೆದಾರರು ತಮ್ಮ ಗಮ್ಯಸ್ಥಾನವನ್ನು ತಲುಪಿದಾಗ ಯೋಜನೆಗಳು ಆಟೋಮ್ಯಾಟಿಕ್ ಆಗಿ ಸಕ್ರಿಯಗೊಳ್ತವೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.